Mekekattu Nandikeshwara ದೇವಸ್ಥಾನವನ್ನು ಅನ್ವೇಷಿಸಿ, ಪ್ರಾಚೀನ ದಂತಕಥೆಗಳು ಮತ್ತು ಸಾಂಸ್ಕೃತಿಕ ಸಂಪತ್ತು. ಮೇಕೆಕಟ್ಟು ನಂದಿಕೇಶ್ವರ ದೇವಸ್ಥಾನವು ಕುಂದಾಪುರದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಒಂದು ಐತಿಹಾಸಿಕ ತಾಣವಾಗಿದ್ದು, ಉಡುಪಿ ತಾಲೂಕಿನ ಗಡಿಯೊಳಗೆ ಸೈಬ್ರಕಟ್ಟೆ ಬಳಿಯ ಏಕಾಂತ ಪ್ರದೇಶದಲ್ಲಿ ನೆಲೆಸಿದೆ. ಶಿರ್ಯ ಗ್ರಾಮದ ಬಾರ್ಕೂರಿನಿಂದ ದೂರದಲ್ಲಿರುವ ಈ ಸ್ಥಳವು ದಂತಕಥೆಗಳಿಂದ ಕೂಡಿದೆ. ಪರಶುರಾಮನಿಂದ ನಿರ್ಮಿಸಲ್ಪಟ್ಟಿದೆ ಎಂದು ಹೇಳಲಾಗುವ ಇದು ಕರ್ನಾಟಕದ ಕರಾವಳಿ ಪ್ರದೇಶದ ಇತರ ಪ್ರಮುಖ ದೇವಾಲಯಗಳೊಂದಿಗೆ ವಾಸ್ತುಶಿಲ್ಪದ ಹೋಲಿಕೆಗಳನ್ನು ಹಂಚಿಕೊಳ್ಳುತ್ತದೆ. 1000 ವರ್ಷಗಳಿಗೂ ಹಳೆಯದು ಎಂದು ನಂಬಲಾದ ಈ ದೇವಸ್ಥಾನವು ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ವಿಶೇಷವಾಗಿ ಅದರ ವಾರ್ಷಿಕ ಕಾರ್ಯಕ್ರಮಗಳಾದ ಹಸರ ಮತ್ತು ಸೇದಿಗಾಗಿ ಗಮನಾರ್ಹ ಜನಸಂದಣಿಯನ್ನು ಸೆಳೆಯುತ್ತದೆ. ದೇವಾಲಯದ ಸಂಗತಿಗಳು. ಮೇಕೆಕಟ್ಟು ನಂದಿಕೇಶ್ವರ ದೇವಾಲಯದ ಗಮನಾರ್ಹ ಅಂಶವೆಂದರೆ ಅದರ ವರ್ಣರಂಜಿತ ಮರದ ವಿಗ್ರಹಗಳ ವ್ಯಾಪಕ ಸಂಗ್ರಹ. ಅವುಗಳಲ್ಲಿ ಹಲವು 10 ಅಡಿ ಎತ್ತರಕ್ಕೆ ನಿಂತಿವೆ. ಈ ವಿಗ್ರಹಗಳನ್ನು ಹತ್ತಿರದ ಕಾಡುಗಳಲ್ಲಿ ಹೇರಳವಾಗಿರುವ ಹಲ್ಸಾ ಮರ, ಹಲಸಿನ ಮರದ ಮರದಿಂದ ರಚಿಸಲಾಗಿದೆ. ಪ್ರಾಥಮಿಕವಾಗಿ ಯೋಧರ ಉಡುಪಿನಲ್ಲಿ ಚಿತ್ರಿಸಲಾದ ಈ ಪ್ರತಿಮೆಗಳು 1600-1700 ನಡುವೆ ಮೊಘಲ್ ಅಥವಾ ಬಹಮನಿ ಆಕ್ರಮಣಗಳ ಸಮಯದಲ್ಲಿ ಸಂಭವಿಸಿದೆ ಎಂದು ಊಹಿಸಲಾದ ಐತಿಹಾಸಿಕ ಯುದ್ಧವನ್ನು ಸ್ಮರಿಸುತ್ತವೆ. ಆದಾಗ್ಯೂ, ಯಾವುದೇ ಕಾಂಕ್ರೀಟ್ ಪುರಾವೆಗಳು ಈ ಸಿದ್ಧಾಂತವನ್ನು ಬೆಂಬಲಿಸುವುದಿಲ್ಲ. ರೋಮಾಂಚಕ ಮತ್ತು ಎತ್ತರದ ವಿಗ್ರಹಗಳನ್ನು ನಿಯತಕಾಲಿಕವಾಗಿ ಪುನಃಸ್ಥಾಪಿಸಲಾಗುತ್ತದೆ. ಕೊನೆಯ ಪುನಃಸ್ಥಾಪನೆ 1970ರಲ್ಲಿ ಸಂಭವಿಸಿತು, ನಂತರ 2007ರಲ್ಲಿ ಪುನಃ ಬಣ್ಣ ಬಳಿಯಲಾಯಿತು. ಮೂಲತಃ ಬಾರ್ಕೂರ್ ಅನ್ನು ಸುತ್ತುವರೆದಿರುವ 365 ದೇವಾಲಯಗಳಲ್ಲಿ ಕೇವಲ 5 ಮಾತ್ರ ಸಕ್ರಿಯವಾಗಿವೆ, ಉಳಿದವು ನಾಶವಾಗಿವೆ. ಕೆಲವು ಪ್ರತಿಮೆಗಳು ಪ್ರಾಚೀನ ಶಸ್ತ್ರಾಸ್ತ್ರಗಳನ್ನು ಸಹ ಪುನರಾವರ್ತಿಸುತ್ತವೆ, ಯುದ್ಧಕ್ಕೆ ಸಿದ್ಧವಾಗಿರುವಂತೆ ಸಿದ್ಧವಾಗಿವೆ ಮತ್ತು ಪ್ರತಿಯೊಂದು ಸ್ಥಳೀಯ ಪೌರಾಣಿಕ ಹೆಸರನ್ನು ಹೊಂದಿದೆ. ಪುರಾಣ ಮತ್ತು ಜಾನಪದ. ಈ ದೇವಾಲಯವು ಎರಡು ಪ್ರಮುಖ ದಂತಕಥೆಗಳೊಂದಿಗೆ ಸಂಬಂಧ ಹೊಂದಿದೆ. ಮೊದಲನೆಯದು ತೀವ್ರ ಬರಗಾಲದ ಸಮಯದಲ್ಲಿ ಅಗಸ್ತ್ಯ ಋಷಿ ನಡೆಸಿದ ಯಜ್ಞದ ಮೂಲಕ ಮಳೆಯನ್ನು ಕರೆಸಿದ ಋಷಿ ಪರಶುರಾಮನನ್ನು ಒಳಗೊಂಡಿದೆ. ಈ ಆಚರಣೆಯ ಸಮಯದಲ್ಲಿ ಅಸುರಕುಂಭ ಎಂಬ ರಾಕ್ಷಸನು ಕಾರ್ಯಕಲಾಪಗಳನ್ನು ಅಡ್ಡಿಪಡಿಸಿದನು, ಆದರೆ ಭೀಮನು ಮಧ್ಯಪ್ರವೇಶಿಸಿ ಗಣೇಶನು ದಯಪಾಲಿಸಿದ ಕತ್ತಿಯಿಂದ ಬೆದರಿಕೆಯನ್ನು ನಿವಾರಿಸಿದನು. ಎರಡನೆಯ ದಂತಕಥೆಯು ಕ್ರಿ.ಶ. 450-1400ರವರೆಗೆ ಕರಾವಳಿ ಕರ್ನಾಟಕದ ಕೆಲವು ಭಾಗಗಳನ್ನು ಆಳಿದ ಅಲೂಪ ರಾಜವಂಶದ ಸುತ್ತ ಸುತ್ತುತ್ತದೆ. ಆರಂಭದಲ್ಲಿ ಸಾರ್ವಭೌಮರಾಗಿದ್ದ ಅವರು ನಂತರ ಕದಂಬರು ಮತ್ತು ವಿಜಯನಗರ ರಾಯರು ಸೇರಿದಂತೆ ಹಲವಾರು ಪ್ರಬಲ ರಾಜವಂಶಗಳಿಗೆ ಸಾಮಂತರಾದರು. ಸ್ಥಳೀಯ ದಂತಕಥೆಯ ಪ್ರಕಾರ ಈ ರಾಜವಂಶದ ಒಬ್ಬ ರಾಜನು ದಾಳಿಯನ್ನು ಹಿಮ್ಮೆಟ್ಟಿಸಲು ಜಂಬೂರಿನ ಋಷಿಯ ಸಹಾಯವನ್ನು ಪಡೆದನು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಶಿವನು ನಂದಿಯ ನೇತೃತ್ವದಲ್ಲಿ ತನ್ನ ಪಡೆಗಳನ್ನು ಆಕ್ರಮಣಕಾರರನ್ನು ಸೋಲಿಸಲು ಕಳುಹಿಸಿದನು. ನಂತರ ಕೃತಜ್ಞನಾದ ರಾಜನು ಶಿವನ ಸೈನ್ಯವನ್ನು ಗೌರವಿಸಲು ದೇವಾಲಯವನ್ನು ನಿರ್ಮಿಸಿದನು.
ಮೆಕೆಕಟ್ಟು ನಂದಿಕೇಶ್ವರ ದೇವಸ್ಥಾನದ ಹಿಂದಿನ ಇತಿಹಾಸವೇನು? ಕರ್ನಾಟಕದ ಉಡುಪಿ ತಾಲೂಕಿನ ಸಾಯಿಬ್ರಕಟ್ಟೆ ಬಳಿ ಇರುವ ಮೇಕೆಕಟ್ಟು ನಂದಿಕೇಶ್ವರ ದೇವಸ್ಥಾನವನ್ನು 1000 ವರ್ಷಗಳ ಹಿಂದೆ ಪರಶುರಾಮ ನಿರ್ಮಿಸಿದ್ದಾನೆಂದು ನಂಬಲಾಗಿದೆ. ಇದು ಕರಾವಳಿ ಕರ್ನಾಟಕದ ಇತರ ದೇವಾಲಯಗಳಿಗೆ ಐತಿಹಾಸಿಕ ಮಹತ್ವ ಮತ್ತು ವಾಸ್ತುಶಿಲ್ಪದ ಹೋಲಿಕೆಯಿಂದ ಎದ್ದು ಕಾಣುತ್ತದೆ. ಮೆಕ್ಕೆಕಟ್ಟೆ ಸಿರಿ ಶ್ರೀನಂದಿಕೇಶ್ವರ ದೇವಸ್ಥಾನ ಆರಾಧನೆಯ ಸ್ಥಳ. ಇದು ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ತಾಲ್ಲೂಕಿನ ಶಿರಿಯಾರ್ ಗ್ರಾಮದಲ್ಲಿರುವ ಒಂದು ಸ್ಥಳ. ಉಡುಪಿಯಿಂದ 28 ಕಿಮಿ ದೂರದಲ್ಲಿ, ಬಾರಕೂರಿನಿಂದ 8 ಕಿಮಿ ಉತ್ತರಕ್ಕಿದೆ. ಇತಿಹಾಸ ಬದಲಾಯಿಸಿ. ಪ್ರಾಚೀನ ಕಾಷ್ಠಶಿಲ್ಪಗಳ ಅಪೂರ್ವ ಸಂಗ್ರಹದಿಂದ ಈ ಸ್ಥಳ ಪ್ರಸಿದ್ಧವಾಗಿದೆ. 60 ಸೆಮ್ಮಿನಿಂದ 600 ಸೆಮ್ಮಿ ಎತ್ತರದ ಬಣ್ಣ ಬಣ್ಣದ ವಿಶೇಷ ಲಕ್ಷಣರೂಪಗಳ ತುಳುನಾಡಿನ ದೈವಗಳ 170 ಮರದ ಉರುಗಳಿವೆ. ಉರುಗಳೆಂದರೆ ಅವು ದೈವಿಸ್ವರೂಪಿ ಬೊಂಬೆಗಳು, ಇವು ಮರದ ಮೂರ್ತಿಗಳು. ಉರುಗಳು ಎಂದು ಕೆರೆಯುವ ಈ ಕಾಷ್ಠಶಿಲ್ಪಗಳು ನೋಡುವವರ ಮನಸ್ಸಿನಲ್ಲಿ ಭಯಭಕ್ತಿಗಳನ್ನು ಮೂಡಿಸುತ್ತವೆ. ಈ ಶಿಲ್ಪಗಳು ಬಿಗುನಿಲುವಿನಲ್ಲಿ ನೆಟ್ಟಿಗೆ ನಿಂತಂತಿದ್ದು ಮೆಕ್ಕೆಕಟ್ಟೆ ಊರು ನಿಂತ ಹಾಗೆ ಎಂಬ ರೂಢಿಮಾತಿಗೆ ಕಾರಣವಾಗಿದೆ. ಇಲ್ಲಿಯ ಪ್ರಧಾನ ದೇವತೆ ನಂದಿಕೇಶ್ವರ, ಮಿಕ್ಕವೆಲ್ಲ ಶಿವಗಣಗಳು. ಉರುಗಳ ರೂಪ ಬದಲಾಯಿಸಿ. ಮೈತುಂಬ ಮೆತ್ತಿಕೊಂಡ ಕೆಂಪು ಬಣ್ಣ, ದೊಡ್ಡ ದೊಡ್ಡ ಕಣ್ಣುಗಳು, ದಪ್ಪ ಮೀಸೆ, ಕೈಯಲ್ಲಿ ಕತ್ತಿ. ಅಲ್ಲಿ ಮೂರು ತಲೆ ಇದ್ದವರೂ ಇದ್ದಾರೆ. ಕೆಲವರ ಕೈಯಲ್ಲಿ ರಕ್ತ ಜಿನುಗುತ್ತಿರುವ ರುಂಡ. ಕೆಲವು ಪ್ರಾಣಿಗಳ ಮೇಲೆ ಸವಾರಿ ಮಾಡುತ್ತಿರುವ ಮೂರ್ತಿಗಳಿದ್ದರೆ ಕೆಲವರ ಕೈಯಲ್ಲಿ ಕೋವಿಯಂತಹ ವಸ್ತು, ಕತ್ತಿ, ಚೂರಿಯಂತಹ ಆಯುಧಗಳು ಇವೆ. ಸಿಖ್ ಉಡುಗೆ, ಮುಸ್ಲಿಮರ ಶೈಲಿಯಲ್ಲಿರುವ ಮೂರ್ತಿಗಳು ಇವೆ. ಗುಂಪಿನಲ್ಲಿ ಆನೆ, ಕುದುರೆ, ಸಿಂಹ, ಹೋರಿಯಂತಹ ಪ್ರಾಣಿಗಳ ಮೂರ್ತಿಗಳು ಇವೆ. ಹೆಚ್ಚಿನ ಮೂರ್ತಿಗಳಲ್ಲಿ ಕೊರೆಹಲ್ಲು, ಜನಿವಾರ, ಮೈಯಲ್ಲಿ ಅಡ್ಡನಾಮ ಇದೆ. ಕೆಲವು ಮೂರ್ತಿಗಳ ತಲೆಯಲ್ಲಿ ಕಿರೀಟ ಕಂಡುಬಂದರೆ ಇನ್ನು ಕೆಲವಲ್ಲಿ ಟೋಪಿ ಹಾಕಿಕೊಂಡಂತೆ ಕಂಡುಬರುತ್ತದೆ. ಮೂರ್ತಿಗಳು ಅಲ್ಪ ಸ್ವಲ್ಪ ಆಭರಣ ಮತ್ತು ಬಣ್ಣದ ಅಂಗವಸ್ತ್ರ ಉಟ್ಟಂತೆ ಕಂಡುಬರುತ್ತವೆ. ಎಲ್ಲದರಲ್ಲಿಯೂ ಸಾಮಾನ್ಯವಾಗಿ ಕಂಡುಬರುವ ಅಂಶ ದೊಡ್ಡದಾಗಿ ಬಿಟ್ಟ ಕಣ್ಣುಗಳು ಮತ್ತು ದೊಡ್ಡ ಮೀಸೆ. ಮುಖದಲ್ಲಿ ಕ್ರೂರತೆ ಎದ್ದು ಕಾಣುತ್ತದೆ. ಗೆಂಡ ಸೇವೆ ಬದಲಾಯಿಸಿ. ಇಲ್ಲಿನ ಗೆಂಡ ಸೇವೆ ಈ ದೇವಸ್ಥಾನದ ಇನ್ನೊಂದು ವೈಶಿಷ್ಟ್ಯ. ವಿಶ್ವಕರ್ಮರ ಸಹಭಾಗಿತ್ವದಲ್ಲಿ ನಡೆಯುವ ಗೆಂಡಸೇವೆಯು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ವಿಶೇಷವಾಗಿ ಸಂತಾನ ಭಾಗ್ಯಕ್ಕಾಗಿ ಮಹಿಳೆಯರು ಗೆಂಡ ಸೇವೆಯನ್ನು ಮಾಡುತ್ತಾರೆ. ಮಾರ್ಚ್ ತಿಂಗಳಲ್ಲಿ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ಭಕ್ತಾಭಿಮಾನಿಗಳು ಆಗಮಿಸುತ್ತಾರೆ. ಇದೇ ಸಂದರ್ಭದಲ್ಲಿ ದೇವರ ದರ್ಶನವೂ ನಡೆಯುತ್ತದೆ. ದರ್ಶನದ ಸಂದರ್ಭದಲ್ಲಿ ಇವರಿಂದ ಆಶೀರ್ವಾದ ರೂಪದಲ್ಲಿ ನೀರು ಚಿಮುಕಿಸಿಕೊಂಡರೆ ಇಷ್ಟಾರ್ಥ ಸಿದ್ಧಿಗಳು ಪ್ರಾಪ್ತಿಯಾಗುತ್ತದೆ ಎನ್ನುವುದು ಭಕ್ತರ ನಂಬಿಕೆ.